Hi friends, welcome back to GK Kitchen YouTube channel. ಇವತ್ತು ನಾನು ಬೇಬಿ ಕಾರ್ನಿಂದ ಚಿಕನ್ 65 ಮಾಡ್ತೀನಿ, ಅಂದರೆ ವೆಜ್ ಇದು. ನೋಡಿ, ಇವಾಗ ಈ ಥರ ಬೇಬಿ ಕಾರ್ನ್ ಬರುತ್ತಲ್ಲ ಚಿಕ್ಕ ಚಿಕ್ಕದು, ಇದನ್ನು ನಾನು ಅರ್ಧ ಕೆಜಿ ಅಷ್ಟು ತೊಗೊಂಡಿದ್ದೀನಿ. ನಿಮಗೆ ಕಟ್ ಮಾಡೋದು ಹೇಗೆ ಅಂತ ತೋರ್ಸೋಕ್ಕೋಸ್ಕರ ಒಂದು 4 ಇಟ್ಕೊಂಡಿದ್ದೀನಿ. ನೋಡಿ, ತುಂಬ ಚಿಕ್ಕದಾಗಿದ್ದರೆ ಈ ಥರ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಸೈಜಲ್ಲಿದ್ದರೆ ದೊಡ್ಡದ್ರಲ್ಲಿ ನೀವು ಇದನ್ನು 4 ಭಾಗ ಮಾಡ್ಕೋಬೋದು, ಅಂದರೆ ಬೇಗ ಎಣ್ಣೆ ಬೇಯುತ್ತೆ ಅಂತ. ಅವಾಗ ಏನು ಮಾಡಬೇಕು ನೋಡಿ, ಈ ಥರ 4 ಪೀಸ್ ಕಟ್ ಮಾಡ್ಕೊಳ್ಳಿ. ಉದ್ದುದ್ದ ಇದ್ದರೆ ತಿನ್ಬೇಕಾದ್ರೆ ಚೆನ್ನಾಗಿರುತ್ತೆ ಮಕ್ಕಳಿಗೆ. ನೋಡಿ, ಇವಾಗ ಒಂದು ಅಗಲವಾಗಿರೋ ತಟ್ಟೆ ತಗೊಂಡು ಇದಕ್ಕೆ ನಾನು ಮೈದಾ ಹಿಟ್ಟನ್ನ ನೋಡಿ ಈ ಥರ ಚಿಕ್ಕ ಸ್ಪೂನಲ್ಲಿ 2 ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಯಾಕಂದರೆ ಅರ್ಧ ಕೆ ಜಿಗೆ ತೋರಿಸ್ತಾ ಇರೋದು ಇವಾಗ ನಾನು. 2 ಸ್ಪೂನ್ ಹಾಕೊಂಡ್ಮೇಲೆ ಇವಾಗ ಇದಕ್ಕೆ ಜೀರಿಗೆ ಪೌಡ್ರು ನೋಡಿ 1 ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದೇ ಸ್ಪೂನಲ್ಲಿ 2 ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ಕೂಡ ಹಾಕೊಳ್ತಾ ಇದ್ದೀನಿ. ಕರೆಕ್ಟಾಗಿ 2-2 ಸ್ಪೂನ್ ತಗೊಳ್ಳೋಣ ಇದನ್ನು. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇವಾಗ ಇದಕ್ಕೆ ಒಂದು ನಿಂಬೆ ಹಣ್ಣ, ನಮಗೆ ಹುಳಿ ತಕ್ಕಾಗೆ ಎಷ್ಟು ಬೇಕೋ ಅಷ್ಟು, 2 ಬೇಕಾದರೆ 2 ಹಾಕೋಬೋದು. ನಾನು ಚಿಕ್ಕದು ಒಂದು ಹಾಕೊಳ್ತಾ ಇದ್ದೀನಿ. ಇದರಲ್ಲಿರೋ ಬೀಜ ಎಲ್ಲ ನೀಟಾಗಿ ತೆಗೆದು ಹಾಕೋಬೇಕು. ನೋಡಿ, ಇದಕ್ಕೆ ಹಿಂಡ್ಕೊಂಬಿಡೋಣ. ನಿಮಗೆ ಹುಳಿ ಇನ್ನೂ ಜಾಸ್ತಿ ಬೇಕಂದರೆ ಇನ್ನೊಂದು ಹಾಕೋಬೋದು ನಿಂಬೆ ಹಣ್ಣು. ನಿಂಬೆ ರಸ ಹಾಕಿದ್ಮೇಲೆ ನಾನು 1 ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇವಾಗ ಇದೇ ಸ್ಪೂನಲ್ಲಿ 1 ಸ್ಪೂನಷ್ಟು ನಾನು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಇನ್ನೊಂದು ಅರ್ಧ ಸ್ಪೂನು ನೀವು ಆ ಪೆಪ್ಪರ್ ಪೌಡ್ರು ಹಾಕೋಬೋದು. ಈಗ ಹಾಕಿ ಫಸ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚಿಲ್ಲಿ ಪೌಡ್ರು ನಮ್ಮ ಖಾರಕ್ಕೆ ತಕ್ಕಷ್ಟು 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇರೆ ಯಾವುದು ಫುಡ್ ಕಲರ್ ಹಾಕೊಳಕ್ಕೆ ಹೋಗ್ಬೇಡಿ, ಹಾಗೆ ಚೆನ್ನಾಗಿರುತ್ತೆ. ನೋಡಿ, ಖಾರಕ್ಕೆ ನಾನು 1.5 ಸ್ಪೂನಷ್ಟು ಚಿಲ್ಲಿ ಪೌಡ್ರು ಹಾಕೊಂಡಿದ್ದೀನಿ. ಇವಾಗ ಇದಿಷ್ಟನ್ನು ಆಮೇಲೆ ಇದ್ರ ಜೊತೆಗೇನೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಮಾಡಿದ್ದೀನಿ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನಷ್ಟು ನಾನು ಮನೇಲೇ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹೊರಗಡೆ ಪೇಸ್ಟು ನಾನು ತಂದು ಹಾಕೋಕೆ ಹೋಗಲ್ಲ, ಯಾಕಂದರೆ ಅದು ಸ್ಮೆಲ್ ಚೆನ್ನಾಗಿರೋದಿಲ್ಲ. ನಾವು ಫ್ರೆಶ್ ಆಗಿ ಮಾಡಿಕೊಂಡ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ಫ್ಲೇವರ್ ಕೂಡ ತುಂಬಾ ಸ್ಮೆಲ್ ಗಮ್ ಅಂತ ಬರುತ್ತೆ. ಇವಾಗ ನೀರು ಹಾಕೊಳ್ಳೋಕ್ಕಿಂತ ಮುಂಚೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ಫಸ್ಟ್ ನೀರು ಹಾಕೊಳಕ್ ಹೋಗ್ಬೇಡಿ, ತುಂಬ ತೆಳುವಾಗ್ಬಿಟ್ರು ಆ ಬೇಬಿ ಕಾರ್ನ್ಗೆ ಅಂಟ್ಕೊಳ್ಳೋದಿಲ್ಲ ಅದು. ನೋಡಿ, ಕಲಸಿದ ಮೇಲೆ ಇಷ್ಟು ಸ್ವಲ್ಪ ಗಟ್ಟಿ ಥರ ಇದೆ. ಇದಕ್ಕೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ನೀವು ಬೋಂಡ ಹದಕ್ಕೆ ಮಿಕ್ಸ್ ಮಾಡ್ಕೋಬೇಕು, ಜಾಸ್ತಿ ಗಟ್ಟಿನೂ ಇರಬಾರ್ದು, ತೆಳ್ಳಗೂ ಇರಬಾರ್ದು. ನೋಡಿ, ಈ ಹದವಾಗಿದ್ರೆ ಸಾಕು. ನೋಡಿ, ಇವಾಗ ಮಿಕ್ಸ್ ಮಾಡಿದಾಗಿದೆ ಎಲ್ಲನೂ. ಕರೆಕ್ಟಾಗಿ ಉಪ್ಪು ಖಾರ ಇದೆಯಾ ಅಂತ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ಇವಾಗ ಬೇಬಿ ಕಾರ್ನ್ ತೆಗೆದು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಮೆತ್ತಗೆ ಪ್ರೆಸ್ ಮಾಡ್ಕೋಬೇಕು. ಇದು ತುಂಬ ತೆಳ್ಳಗಿರೋದ್ರಿಂದ ನಾವು ಪ್ರೆಸ್ ಮಾಡಿ ಇದನ್ನ ಮಿಕ್ಸ್ ಮಾಡೋಕ್ಕೋದ್ರೆ ಎಲ್ಲ ಮುರಿದೋಗುತ್ತೆ. ಅದಕ್ಕೆ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಎಣ್ಣೆ ಕಾಯ ಕೂಡ ಇಟ್ಕೊಂಡಿದ್ದೀನಿ, ಬೇಗ ಆಗುತ್ತೆ ಅಂತ. ನೀವು ತಿಳಿ ಸಾಂಬಾರು ರಸಮನ್ನ ಮಾಡಿದಾಗ ಮಾಡ್ಕೋಬೋದು, ಇಲ್ಲಾಂದರೆ ಕಾಫಿ ಟೀ ಟೈಮ್ ಕೂಡ ಈ ಥರ ಮಾಡಿಕೊಂಡು ಮನೇಲೇ ತಿನ್ಬೋದು. ನೀವು ಹೊರಗಡೆ ಹೋದಾಗ ಇದೆಲ್ಲ ಮಾಡಿಕೊಟ್ಟಿರ್ತಾರೆ ಹೋಟ್ಲುಗಳಲ್ಲಿ, ನಾವು ಕಾಸು ಕೊಟ್ಟು ತೊಗೊಂಡು ತಿನ್ಬೇಕಾದ್ರೆ ನೋಡಿ ಎಷ್ಟು ಬೆಲೆ ಹೇಳ್ತಾರೆ ಅಂತ. ಅದ್ರ ಬದಲು ನಾವು ಇದೇ ಒಂದು ಪ್ಯಾಕೆಟು ಎರಡು ಪ್ಯಾಕೆಟ್ ತಂದು ಮನೇಲಿ ಮಾಡಿಕೊಂಡ್ರೆ ಎಲ್ಲರೂ ತಿನ್ಬೋದು. ನೋಡಿ, ಫುಲ್ಲು ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಮಸಾಲೆ ಕೂಡ ಇದಕ್ಕೆ ಹಿಡ್ಕೋಬಾರ್ದು. ಅವಾಗ ಏನಾಗುತ್ತೆ ಅಂತಂದರೆ ನಿಮಗೆ ಈ ಬೇಬಿ ಕಾರ್ನೇ ಬೇರೆ ಬಂದ್ಬಿಡುತ್ತೆ, ಮೇಲ್ಗಡೆ ಮಸಾಲೆನೇ ಬೇರೆ ಬಂದ್ಬಿಡುತ್ತೆ. ಅದಕ್ಕೆ ನೋಡಿ, ಈ ಹದವಾಗಿ ಮಿಕ್ಸ್ ಆಗಿದ್ರೆ ಸಾಕು. ನೋಡಿ, ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಂಡಿದೆ. ಮಿಕ್ಸ್ ಮಾಡಿದ್ಮೇಲೆ ಒಂದು ಅರ್ಧ ಗಂಟೆ ನೀವು ಮ್ಯಾರಿನೇಟ್ ಮಾಡಿಟ್ಬಿಟ್ರೆ ನೀಟಾಗಿ ಉಪ್ಪು ಹುಳಿ ಖಾರ ಎಲ್ಲ ಹಿಡ್ಕೊಳ್ಳುತ್ತೆ. ಇವಾಗ ಇದು ನಾನು ಮ್ಯಾರಿನೇಟ್ ಮಾಡಿರ್ತೀನಿ. ನೋಡಿ, ಇವಾಗ ಮ್ಯಾರಿನೇಟ್ ಮಾಡಿ ಅರ್ಧ ಗಂಟೆ ಆಗಿದೆ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಬೇಗನೆ ಆಗುತ್ತೆ ಇದು. ಇವಾಗ ಎಣ್ಣೆಗೆ ಇದನ್ನ ಹಾಕೊಳ್ಳೋಣ. ಒಂದು ಬಾಣಲಿಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆಯಾ ಅಂತ ನೋಡೋದಕ್ಕೆ ಒಂದೇ ಒಂದು ಪೀಸ್ ಹಾಕಿ ನೋಡೋಣ. ನೋಡಿ, ಕಾದಿದೆ. ಈಗ ಒಂದೊಂದೇ ಬಿಟ್ಕೋಬೇಕು. ನೀವು ಒಟ್ಟಿಗೆ ಹಾಕೋಕೋದ್ರೆ ಒಂದೇ ಕಡೆ ಇರುತ್ತೆ. ಅದಕ್ಕೆ ಎತ್ಕೊಂಡು ನೋಡಿ, ಸಿಂಗಲ್ ಆಗಿ ಈ ತರ ಹಾಕೊಂಬನ್ನಿ ದೂರ ದೂರಕ್ಕೆ. ನೀವು ಕಬಾಬ್ ಹೇಗೆ ಒಂದೊಂದೇ ಹಾಕೊಳ್ತೀರೋ ಅದೇ ತರನೇ ಇದನ್ನು ಹಾಕೋಬೇಕು. ಹಾಕಿದ ತಕ್ಷಣ ಮಿಕ್ಸ್ ಮಾಡಕ್ ಹೋಗ್ಬೇಡಿ, ಮಸಾಲೆ ಎಲ್ಲ ಕಿತ್ತೋಗ್ಬಿಡುತ್ತೆ. ಒಂದು 5 ನಿಮಿಷ ಬಿಟ್ಬಿಟ್ಟು ಇದನ್ನ ನಿಧಾನವಾಗಿ ಈ ತರ ಲಾಸ್ಟಿಂದ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಸಾಲೆ ಎಲ್ಲ ಜಾಸ್ತಿ ಅಂಟ್ಕೊಂಡಿಲ್ಲ. ತಿನ್ಬೇಕಾದ್ರೂ ಉಪ್ಪು ಹುಳಿ ಖಾರ ಸಖತ್ತಾಗಿ ಹದವಾಗಿ ಸಿಗುತ್ತೆ ನಮಗೆ. ನೋಡಿ, ಇವಾಗ ಒಂದ್ ಸೈಡ್ ತಿರುವಾಕಿದ್ವಿ, ಮೆತ್ತಗೆನೆ ಮಾಡ್ಕೊಳ್ಳೋಣ. ಮಸಾಲೆ ಏನಾದ್ರು ಜಾಸ್ತಿ ಇದಕ್ಕೆ ಅಂಟ್ಕೊಂಡಿದ್ರೆ ಬೇಬಿ ಕಾರ್ನೇ ಬೇರೆ ಬರುತ್ತೆ, ಮಸಾಲೆನೇ ಬೇರೆ ಬೇರೆ ಬಂದ್ಬಿಡುತ್ತೆ. ಅದಕ್ಕೆ ಲೈಟಾಗಿ ಮಸಾಲೆ ಹಾಕೋಬೇಕು, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ. ಆಮೇಲೆ ಅವಾಗ ಅವಾಗ ತಿರ್ಗ್ಸಕ್ಕೂ ಹೋಗ್ಬೇಡಿ, ಮಸಾಲೆ ಕಿತ್ತೋಗುತ್ತೆ. ಅದಕ್ಕೆ ನೀವು ಒಂದು 5-5 ನಿಮಿಷ ಬಿಟ್ಬಿಟ್ಟು ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ನೋಡಿ, ಇವಾಗ ಫುಲ್ಲು ಬೆಂದಿದೆ, ಮತ್ತೆ ಕಲರ್ ಕೂಡ ಚೇಂಜ್ ಆಗಿದೆ. ಆಮೇಲೆ ನೋಡಿ, ಇವಾಗ ನಮ್ಗೆ ಹೆಂಗೆ ಇದು ಬೆಂದಿದೆ ಅಂತ ಗೊತ್ತಾಗತ್ತೆ ಅಂದ್ರೆ, ನಾವು ಹಾಕಿದಾಗ ಫುಲ್ಲು ಇದು ಎಣ್ಣೆಲಿ ನೊರೆ ತರ ತುಂಬಿಕೊಂಡಿರುತ್ತೆ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ ನೋಡಿ. ಒಂದು ನೀವು ತಕ್ಕೊಂಡು ತಿಂದು ನೋಡಿ ತಕ್ಕೋಬಹುದು ಬೇಕಾದ್ರೆ ನೀವು ಈಚೆಗಡೆ. ನೋಡಿ, ಇವಾಗ ನಾನು ಒಂದು ತೆಗೆದು ನೋಡಿದೀನಿ, ತುಂಬಾ ಕ್ರಿಸ್ಪಿಯಾಗಿ ಬೆಂದಿದೆ. ಇದನ್ನ ಫುಲ್ ಇವಾಗ ಪ್ಲೇಟ್ಗೆ ಹಾಕೊಂಡ್ಬಿಡೋಣ.
ನೋಡಿ, ತುಂಬಾ ಸಿಂಪಲ್ಲಾಗಿ ಮನೆಯಲ್ಲೇ ಟ್ರೈ ಮಾಡ್ಬೋದು ನೀವು. ಆಮೇಲೆ ಈವ್ನಿಂಗ್ ನೀವೆಲ್ಲರೂ ಹೋಟ್ಲಿಗೆ ಹೋಗ್ಬೇಕು. ಈ ಮಕ್ಕಳಂತೂ ಸ್ಕೂಲಿಂದ ಬಂದರೆ ಈಗ ಗಲಾಟೆ ಮಾಡ್ತಾನೆ ಇರ್ತಾರೆ, ಅಲ್ಲಿ ಕರ್ಕೊಂಡೋಗಿ ಇಲ್ಲಿ ಕರ್ಕೊಂಡೋಗಿ ಇದನ್ನು ತಿನ್ನಬೇಕು, ಹೋಟ್ಲಲ್ಲಿ ಆರ್ಡ್ರ್ ಮಾಡೋದೆಲ್ಲ ಬೇಡ. ನೀವು ಮನೆಯಲ್ಲೇ ನೋಡಿ ಇದನ್ನು ತಂದು ಇಟ್ಕೊಂಡ್ರೆ 5 ನಿಮಿಷದಲ್ಲಿ ನೀವು ಮಾಡಿ ಮಕ್ಕಳಿಗೆ ಕೊಡ್ಬೋದು. ಈ ಥರದ್ದು ಒಂದು 4-4 ಪೀಸ್ ನೀವು ಕೊಟ್ಬಿಟ್ಟು ಆ ಮಕ್ಕಳಿಗೆ ಒಂದೊಂದು ಲೋಟ ಹಾಲು ಕೊಟ್ಟರೆ ತುಂಬಾ ಚೆನ್ನಾಗಿ ತಿಂದು ಅವರು ಇಷ್ಟಪಡ್ತಾರೆ. ಈಚೆ ಕಡೆ ಹೋಗೋಕ್ಕೆ ಅವಾಗ ಅವರು ಇಷ್ಟಪಡೋದಿಲ್ಲ, ಮನೇಲೇ ಎಲ್ಲ ಮಾಡ್ಕೊಡ್ತಾರೆ ಅಂತ ಅಂದ್ಬಿಟ್ಟು ಇಷ್ಟಪಡ್ತಾರೆ. ಆಮೇಲೆ ಇದು ನೀವು ಬೇಬಿ ಕಾರ್ನ್ನ ಬೇಕಾದರೆ ಬೇಯಿಸಿ ಕೂಡ ಹಾಕೋಬೋದು. ನಾನು ಬೇಯಿಸಿಲ್ಲ, ಯಾಕಂದರೆ ಎಣ್ಣೆಲಿ ನಾವು ಡೀಪ್ ಫ್ರೈ ಮಾಡ್ತೀವಲ್ಲ, ಬೆಂದೋಗ್ಬಿಡುತ್ತೆ. ಬೇಬಿ ಕಾರ್ನಿಂದ ನೀವು 65 ಸೂಪರಾಗಿ ರೆಡಿಯಾಗಿದೆ. ಆಮೇಲೆ ಮಸಾಲೆ ಕೂಡ ಜಾಸ್ತಿ ಅಂಟ್ಕೊಂಡಿಲ್ಲ. ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಇದನ್ನ ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ಕ್ರಿಸ್ಪಿ. ನೀವು ಬಿಸಿ ಇದ್ದಾಗೆ ತಿನ್ನೋಕೆ ಹೋದ್ರೆ ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿದೆ. ಈ ಥರ ಬೇಯುತ್ತೆ. ನೀವು ಬಿಸಿ ಇದ್ದಾಗೆ ತಿನ್ನೋಕೆ ಹೋದ್ರೆ ಅದು ಮುರಿಯೋದಿಲ್ಲ, ಮತ್ತೆ ಚೆನ್ನಾಗೂ ಇರೋದಿಲ್ಲ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. Thank you.